ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. RSS Modi ಅವರಿಗೆ, ನರೇಂದ್ರ ಮೋದಿ ಅವರಿಗೆ ಒಂದು ಬಿಗ್ ಶಾಕ್ ಕೊಟ್ಟಿದ್ಯಾ? ಎಸ್ ಅಂತ ಹೇಳ್ತಾ ಇದೆ ವೀಕ್ಷಕರೇ ಈ ವರದಿ. ಹಾಗಾದ್ರೆ ಅದ್ ಏನ್ ಶಾಕ್ ಕೊಟ್ಟಿದೆ, ಮೋದಿ ಅವರಿಗೆ ಶಾಕ್ ಕೊಟ್ಟಿಕ್ಕೆ ಕಾರಣ ಏನು, ಎಲ್ಲವನ್ನ ನಾನು ನಿಮ್ ಮುಂದಿಡ್ತಾ ಹೋಗ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, RSS ಕೇಂದ್ರ ಕಚೇರಿ ನಾಗಪುರದಲ್ಲಿ ಏನು ಕೇಂದ್ರ ಕಚೇರಿ ಇದೆ RSS ನಾಗ್ಪುರದಲ್ಲಿ, ಆ ಕೇಂದ್ರ ಕಚೇರಿಯಲ್ಲಿ ಮಧ್ಯರಾತ್ರಿಯಲ್ಲಿ ಒಂದು ಮೀಟಿಂಗ್ ನಡೆಯುತ್ತೆ. ಆ ಮೀಟಿಂಗಿಗೆ ಸಿಂಗಲ್ ಆಗಿ ಮೋದಿ ಅವರು ಹೋಗ್ತಾರೆ, ಯಾರು ಇಲ್ಲ. ತನ್ನ ಜೆಡ್ ಸೆಕ್ಯೂರಿಟಿಯನ್ನು ಬಿಟ್ಟು ಏಕಾಂಗಿಯಾಗಿ ಮೋದಿ ಅವರು ಆ ಒಂದು ಮೀಟಿಂಗ್ ಅಟೆಂಡ್ ಮಾಡ್ತಾರೆ ಮಧ್ಯರಾತ್ರಿಯಲ್ಲಿ. ಹಾಗಾದ್ರೆ ಆ ಕರಾಳ ಮಧ್ಯರಾತ್ರಿಯಲ್ಲಿ ಆ ಮೀಟಿಂಗ್ ನಡೆದದ್ದಾದ್ರೂ ಯಾಕೆ, ಅಲ್ಲಿ ಮೋದಿ ಅವರು ಆ ಮೀಟಿಂಗ್ ಅಟೆಂಡ್ ಮಾಡಿದ್ದಾದ್ರೂ ಯಾಕೆ, ಎಲ್ಲವನ್ನ ಈಗ ನಾನು ಮುಂದಿಡ್ತಾ ಇದ್ದೀನಿ ವೀಕ್ಷಕರೇ. ಏನಂತ ಅಂದ್ರೆ ಮೋದಿ ಅವ್ರನ್ನ ಮೀಟಿಂಗ್ ಕರಿತಕ್ಕಂಥ RS ಕಾರಣ ಏನಂತಂದ್ರೆ, ಮೋದಿ ಅವರು ಈ ಬಾರಿ 400 ಚಿಲ್ಲರೆ ಸೀಟನ್ನ ನಾವು ಗೆಲ್ತೇವೆ, 400 ಗೆಲ್ತೇವೆ, ಏಕ್ದಮ್ 400 ಗೆಲ್ತೇವೆ, 370 ಬಿಜೆಪಿ ಗೆಲ್ಲುತ್ತೆ ರೀ, 370 ಸೀಟ್ ಬಿಜೆಪಿ ಒಂದೇ ಗೆಲ್ಲುತ್ತೆ, NDA ಸೇರಿ ನಾವು 400 ಗೆಲ್ತೇವೆ ಅಂತ ಅದು ಲೋಕಸಭೆಯೊಳಗೆ ಬೆಂಚಿನ ತಟ್ಟಿ ಹೇಳಿದ್ರು, ನಾವು 4 ಸೀಟ್ ಗೆಲ್ತೇವೆ ಅಂತ. ಆದ್ರೆ RSS ಒಂದು ಸಮೀಕ್ಷೆಯನ್ನ ಮಾಡಿದೆ ಇತ್ತೀಚೆಗೆ, ಇಡೀ ದೇಶದಲ್ಲಿ RSS ಸಮೀಕ್ಷೆಯನ್ನ ಮಾಡಿಸಿದೆ. ಆ ಒಂದು ಸಮೀಕ್ಷೆಯ ಪ್ರಕಾರ ಇಡೀ ಭಾರತದಲ್ಲಿ ಬಿಜೆಪಿ 200 ಗಡಿ ದಾಟದು ಪ್ರಯಾಸದ ಕೆಲಸ. 270 ಸರಳ ಬಹುಮತ ಬೇಡ, 200ರ ಗಡಿ ದಾಟದು ಪ್ರಯಾಸದ ಕೆಲಸ ಅಂತ RSS ತನ್ನ ಇದರಲ್ಲಿ ಹೇಳಿದೆ. ಜೊತೆಗೆ NDA ಮೈತ್ರಿಕೂಟ ಏನಿದೆ, NDA ಮೈತ್ರಿಕೂಟಗಳು ಪ್ರಯಾಸವನ್ನು ಪಟ್ಟು ಕಷ್ಟಪಟ್ರೆ 20ರಿಂದ 30 ಸೀಟ್ಗಳನ್ನ ಗೆಲ್ಬಹುದು, 20ರಿಂದ 30 ಸೀಟ್ಗಳನ್ನ ಗೆಲ್ಬಹುದು ಅಷ್ಟೇ ಅಂತ ಹೇಳ್ತಾ ಇದೆ. ಆ ಕಾರಣಕ್ಕೆ ಮಧ್ಯರಾತ್ರಿ ಯಾವಾಗ ಅದು ರಿಪೋರ್ಟ್ ಕೈ ಸೇರುತ್ತೋ, ರಿಪೋರ್ಟ್ ಕೈ ಸೇರಿದಾಗ ಮಧ್ಯರಾತ್ರಿ ಮೀಟಿಂಗ್ ಆಗುತ್ತೆ. ಕೂಡಲೇ ಮೀಟಿಂಗ್ ಏನ್ ಮಾಡ್ತಾರೆ, ಆ ಮೀಟಿಂಗಿಗೆ ಖುದ್ದು ಮೋದಿಯವರೇ ಹಾಜರಾಗುವಂತೆ ಫಾರ್ಮಾ ನೋಡಿಸ್ತಾರೆ. ಹಾಗಾಗಿ ಮಧ್ಯರಾತ್ರಿ ಮೋದಿಯವರು ಸಿಂಗಲ್ ಆಗಿ ಏಕಾಂಗಿಯಾಗಿ ಆ ಮೀಟಿಂಗ್ ಅನ್ನ ಅಟೆಂಡ್ ಮಾಡ್ತಾರೆ. ಆ ಮೀಟಿಂಗ್ ಅಲ್ಲಿ ಮೋದಿ ಅವರನ್ನ ಯಾವುದೇ ಕಾರಣಕ್ಕೂ ಸರಳ ಬಹುಮತ ಬಂದ್ರೆ, ಇನ್ ಕೇಸ್ ನೀವು ಬಹುಮತ ಬರದೇ ಇಲ್ಲ ಈ ಬಾರಿ ನಿಮಗೆ, ಒಂದ್ ವೇಳೆ ಏನಾದ್ರೂ ಬಹುಮತ ಸರಳ ಬಹುಮತ ಬಂದ್ರೆ 270 ವರೆಗೆ ನಾವು ರೀಚ್ ಆದ್ರೆ, ಸರಳ ಬಹುಮತ ಅಂತ ಬಂದ್ರೆ, ಆಗ ನೀವು ಭಾರತೀಯ ಜನತಾ ಪಕ್ಷದಲ್ಲಿ ಪ್ರಧಾನಿಯಾಗಿದ್ದೀರಾ, ಪ್ರಧಾನಿ ಹುದ್ದೆಯನ್ನ ತ್ಯಜಿಸಬೇಕು, ನೀವು ಪ್ರಧಾನಿ ಹುದ್ದೆಯನ್ನ ಬಿಡಬೇಕು. ಆ ಒಂದು ಹುದ್ದೆಗೆ ಏನು ಪ್ರಧಾನಿ ಹುದ್ದೆ ಇದೆ, ಆ ಪ್ರಧಾನಿ ಹುದ್ದೆಗೆ ನಾವು ಉತ್ತರ ಪ್ರದೇಶದ ಪ್ರಭಾವಿ ನಾಯಕರನ್ನ ನಾವು ಪ್ರಧಾನಮಂತ್ರಿಯಾಗಿ ಮಾಡ್ತೇವೆ.
ಕನ್ನಡಿಗರೊಬ್ಬರನ್ನ ಪ್ರಧಾನಮಂತ್ರಿಯಾಗಿ ಮಾಡ್ತೇವೆ ಅನ್ನೋ ಮಾತನ್ನ RSS ಕಚೇರಿಯಲ್ಲಿ ಇರ್ತಾರೆ. ಹಾಗಾದ್ರೆ ಅವ್ರು ಯಾರು? ಒಬ್ಬರು ಗೊತ್ತಾಗಿದೆ, ಯಾರಂತ ಅಂದ್ರೆ ಒಬ್ಬರು ಉತ್ತರ ಪ್ರದೇಶದ ಯೋಗಿ ಅಂತ ನಾವು ಭಾವಿಸ್ತಾ ಇದ್ದೇವೆ. I think ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವ್ರನ್ನ ಪ್ರಧಾನಿ ಮಾಡ್ಲಿಕ್ಕೆ RSS ಹೊರಟಿದೆ. ಜೊತೆಗೆ ಸಮುದಾಯದಿಂದ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದ ಸಂತೋಷ್ ಜಿ ಮೇಲೆ ಕೂಡ ಒಂದು ಒಲ್ವಿದೆ RSSಗೆ. ಸಂತೋಷ್ ಜಿ ಅವ್ರನ್ನು ಕೂಡ ಅಲ್ಲಿ ಕೂರಿಸಬಹುದು ಅನ್ನೋ ಒಂದು ಒಲ್ವಿದೆ. ಯಾಕೆಂದ್ರೆ ಮೋದಿ ಅವರು ಕೂಡ ಮುಖ್ಯಮಂತ್ರಿ ಆಗೋದಕ್ಕಿಂತ ಮೊದಲು RSS ಅಲ್ಲಿ ಕೆಲಸವನ್ನ ಮಾಡ್ಕೊಂಡಿದ್ದವರು, RSS ನಾಯಕರ ವಿಶ್ವಾಸವನ್ನ ಗಳಿಸಿದ್ದವರು. ಈಗ ಕರ್ನಾಟಕದ ಸಂತೋಷ್ ಜಿ ಕೂಡ ಅದೇ ಒಂದು ವಿಶ್ವಾಸವನ್ನ, RSS ವಿಶ್ವಾಸವನ್ನ ಗಳಿಸ್ಕೊಂಡಿದ್ದಾರೆ. ಒಬ್ಬ RSS ನ ನಿಷ್ಠಾವಂತ ಕಾರ್ಯಕರ್ತನ ರೀತಿ ಕೆಲಸವನ್ನ ಮಾಡ್ತಿದ್ದಾರೆ. ಸಂಘ ಏನ್ ಹೇಳುತ್ತೋ ಅದನ್ನ ಚಾಚು ತಪ್ಪದೆ ಪಾಲಿಸ್ತಕ್ಕಂಥವ್ರು ಅಂದ್ರೆ ಅದು ಸಂತೋಷ್ ಜಿ. ಹಾಗಾಗಿ ಸಂತೋಷ್ ಜಿ ಅಥವಾ ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ ಅವರಿಗೆ ನೀವು ಪಟ್ಟವನ್ನ ಬಿಟ್ಕೊಡ್ಬೇಕು ಅನ್ನೋ ಮಾತನ್ನ ಹೇಳುತ್ತೆ. ಆದ್ರೆ ಮೋದಿಯವರು ರಿಕ್ವೆಸ್ಟ್ ಮಾಡಿ ಹೇಳ್ತಾರೆ, ಈ ಒಂದು ಬಾರಿಗೆ ನಾನು PM ಆಗ್ತೇನೆ, ಮುಂದಿನ ಬಾರಿಗೆ ಯೋಗಿ ಆದಿತ್ಯನಾಥ್ ಅವ್ರನ್ನ ಮಾಡೋಣ ಅಂತ ನೇರವಾಗಿ ಯೋಗಿ ಆದಿತ್ಯನಾಥ್ ಅವರ ವಿಚಾರವನ್ನು ತೆಗೆದು ಮಾತನಾಡ್ತಾರೆ. ಆದರೆ ಸಂಘ ಪರಿವಾರ ಅದಕ್ಕೆ ಮಧ್ಯದಲ್ಲಿ ಒಂದು ಹೇಳುತ್ತೆ, ನೀವ್ ಹೇಳ್ದ ಹಾಗೆ ಒಂದ್ ವೇಳೆ 370, 340, 400 ಬಂದ್ರೆ ನೀವು ಪ್ರಧಾನಿಯಾಗಿ ಮುಂದುವರಿಬಹುದು, ನಮ್ಮ ಅಬ್ಜೆಕ್ಷನ್ಸ್ ಇಲ್ಲ. ಆದರೆ ಸರಳ ಬಹುಮತ ಬಂದ್ರೆ ನೀವು ಪೀಠ ತ್ಯಾಗ ಮಾಡ್ಲೇಬೇಕು ಪಟ್ಟವನ್ನ, ಯಾವುದೇ ಕಾರಣಕ್ಕೂ ಪ್ರಧಾನಿ ಹುದ್ದೆ ನೀವು ಮುಂದುವರಿಸುವಂತಿಲ್ಲ, ಪ್ರಧಾನಿಯೇ ಮುಂದುವರಿಯುವಂತಿಲ್ಲ ಅನ್ನೋ ಕಂಡೀಷನ್ ಹಾಕುತ್ತೆ. ಅಂತಿಮವಾಗಿ ವಿಧಿ ಇಲ್ಲದೆ ಮೋದಿಯವರು ಅದನ್ನ ಒಪ್ಪಿ ಬರ್ತಾರೆ. ಒಪ್ಪಿ ಬಂದಂತ ಖುದ್ದು ಮೋದಿ ಅವ್ರಿಗೂ ಗೊತ್ತು, ಈ ಬಾರಿ ಯಾವುದೇ ಕಾರಣಕ್ಕೂ ನಾವು ಸರಳ ಬಹುಮತ ಪಡೆಯೋದು ಕಷ್ಟ ಅಂತ. ಯಾಕೆ ಅಂತಂದ್ರೆ ಈ RSS ಅಷ್ಟೇ ಅಲ್ಲ, ಬಿಜೆಪಿಯ ಸಮೀಕ್ಷೆಯಲ್ಲೂ ಕೂಡ ಹೇಳ್ತಾ ಇದೆ, ದೇಶದಲ್ಲಿ ಮೋದಿ ಅಲೆಯ ಬದಲಾಗಿ ಮೋದಿ ವಿರೋಧಿ ಅಲೆ ಇದೆ. ಇದನ್ನ ನಮ್ಮ ಮೀಡಿಯಾ ಸೋಕಾಲ್ಡ್ ಏನ್ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಮಾತ್ರ ಮೋದಿ ಅಲೆ ಮೋದಿ ಅಲೆ ಅಂತ ಮೋದಿ ಅಲೆಯನ್ನ ಬಿತ್ತಾ ಇದ್ದಾರೆ. ಮೋದಿ ಅಲೆಯ ಹೆಸರನ್ನ ಹೇಳಿ ಜನರಿಂದ ಓಟನ್ನ ಹಾಕ್ಸೋ ಗಿಮಿಕ್ ಅನ್ನ ನಮ್ಮ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಮಾಡ್ತಾ ಇದ್ದಾವೆ, ಬೂಟ್ ನೆಕ್ಕುವ ಮಾಧ್ಯಮಗಳು ಮಾಡ್ತಾ ಇದ್ದಾವೆ ಅಂತ ಅವ್ರಿಗೂ ಸಹ ಗೊತ್ತು. ಯಾಕೆಂದ್ರೆ ಅವರು ಆಗ್ಲೇ ಚಾಕ್ಲೇಟ್ ಹಾಕಿದ್ದಾರಲ್ಲ, ಚಾಕ್ಲೇಟ್ ಹಾಕಿರೋದ್ರಿಂದ ಮೀಡಿಯಾಗಳು ಹೇಳ್ತಾ ಇದ್ದಾವೆ ಅನ್ನೋದು ಅವ್ರಿಗೂ ಗೊತ್ತು. RSS ಕೂಡ ಇದನ್ನ ಸ್ಪಷ್ಟಪಡಿಸುತ್ತೆ ಅವರಿಗೆ, ನಿಮ್ಮ ವಿರೋಧಿ ಅಲೆ ಸ್ಟಾರ್ಟ್ ಆಗಿದೆ ದೇಶದಲ್ಲಿ, ಮತ್ತೊಮ್ಮೆ ನೀವು ಪ್ರಧಾನಮಂತ್ರಿ ಆದ್ರೆ ನಾವು ವಾಪಸ್ ಮೊದಲಿದ್ದ 10-15 ಸ್ಥಾನ ಅಲ್ಲಿಗೆ ಹೋಗಿ ನಿಲ್ತೀವಿ. ಆ ಕಾರಣಕ್ಕೆ ನೀವು ಪಟ್ಟವನ್ನ ತ್ಯಜಿಸಲೇಬೇಕು, ನೀವು ಏನು ಪ್ರಧಾನಮಂತ್ರಿ ಪೀಠ ಇದೆ ಅದನ್ನ ನೀವು ಬಿಡ್ಲೇಬೇಕು ಅನಿವಾರ್ಯವಾಗಿ. ನಾವು ಯೋಗಿ ಆದಿತ್ಯನಾಥ ಅಥವಾ ಕರ್ನಾಟಕದ ಸಂತೋಷ್ ಜಿ ಇಬ್ಬರಲ್ಲಿ ಒಬ್ಬರನ್ನ ಪ್ರಧಾನಿಯಾಗಿ ಪ್ರತಿಷ್ಠಾಪಿಸ್ತೇವೆ ಅನ್ನೋ ಮಾತನ್ನ ಹೇಳ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಒಟ್ಟಾರೆಯಾಗಿ ಮಧ್ಯರಾತ್ರಿಯಲ್ಲಿ ಮೋದಿ ನಾಗ್ಪುರ್ ಕಚೇರಿಯನ್ನ, RSS ಕಚೇರಿಯನ್ನ, ಅಂದ್ರೆ RSS ನ ಕೇಂದ್ರ ಕಚೇರಿ ನಾಗ್ಪುರದಲ್ಲಿದೆ, ಆ ಕಚೇರಿಯನ್ನ ಭೇಟಿಯಾದ ಉದ್ದೇಶ ಇಷ್ಟೇ, ಅವರು ಈ ಬಾರಿ ಪ್ರಧಾನಿ ಆಗ್ಬೇಕಾ ಬೇಡವಾ. ಒಟ್ಟಾರೆ ಇಲ್ಲಿ ಹೈಯೆಸ್ಟ್ ಮತಗಳು ಅಂದ್ರೆ ಹೈಯೆಸ್ಟ್ ಸೀಟ್ಗಳು 300ರಿಂದ 400 ಸೀಟನ್ನ ಗೆದ್ರೆ ಮೋದಿ ಪ್ರಧಾನಿಯಾಗಿ ಮುಂದುವರಿತಾರೆ. ಸರಳ ಬಹುಮತ ಬಂದ್ರೆ ಯಾವುದೇ ಕಾರಣಕ್ಕೂ ಮುಂದುವರಿಯಲ್ಲ. ಆ ಕಾರಣಕ್ಕೆ ಎಲ್ಲೆಲ್ಲಿ ಯಾವ್ಯಾವ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅವ್ರನ್ನ ಖರೀದಿಸಬಹುದು, ಯಾವ್ಯಾವ ಕ್ಷೇತ್ರದಲ್ಲಿ ವಿರೋಧ ಪಕ್ಷದವ್ರನ್ನ ಎದ್ರಿಸಿ ಬೆದ್ರಿಸಿ ಅವಿರೋಧವಾಗಿ ಆಯ್ಕೆ ಮಾಡಬಹುದು, ಹಾಗೆ ಐದಾರು ಕಡೆ ಈಗಾಗಲೇ ಅವರು ಅವಿರೋಧವಾಗಿ ಕೂಡ ಆಯ್ಕೆ ಮಾಡಿದ್ದಾರೆ. ಯಾಕೆಂದ್ರೆ ಗೊತ್ತು ಅವರಿಗೆ ನಾವೀ ಬಾರಿ ಬಹುಮತವನ್ನು ಪಡೆಯೋದು ಕಷ್ಟ ಅಂತ. ಹಾಗಾಗಿ ಒಂದು ಲಿಸ್ಟ್ ಕೂಡ ತಯಾರಾಗಿದೆ ಈಗ, ಎಲ್ಲಿ ಯಾರು ಅಕ್ರಮವನ್ನು ಎಸಗಿದ್ದಾರೆ, ಯಾರ್ಯಾರನ್ನ ಬೆದರಿಸಬಹುದು, ಯಾರಿಗೆ ಇಡಿಯನ್ನು ತೋರಿಸಬಹುದು, ಯಾರಿಗೆ ಸಿಬಿಐನ ತೋರಿಸಬಹುದು, ಇವೆಲ್ಲವನ್ನು ತೋರಿಸಿ ಬೆದರಿಸಿ ಅವ್ರು ನಮ್ ಕಡೆ ಕರ್ಕೊಳ್ಳಿಕ್ ಸಾಧ್ಯನಾ, ಪರ್ಚೇಸ್ ಮಾಡ್ಲಿಕ್ಕೆ ಸಾಧ್ಯನಾ, ಅವ್ರನ್ನ ಕೊಂಡ್ಕೊಳ್ಳೋದಾದ್ರೆ ಕೊಂಡ್ಕೊಳ್ಳೋಣ ದುಡ್ಡು ಕೊಟ್ಟು, ಅಥವಾ ಯಾರನ್ನ ನಾವು ಎಳ್ಕೊಂಡು ಬಂದು ಎದ್ರಿಸಿ ಬೆದರಿಸಿ ನಮ್ಮ ಪಕ್ಷಕ್ಕೆ ಸೇರಿಸ್ಕೋಬಹುದು, ಸೇರಿಸ್ಕೊಳ್ಳೋಣ ಅಂತೇಳಿ ಆ ರೀತಿಯಲ್ಲೂ ಕೂಡ ಒಂದು ಪ್ರಯತ್ನವನ್ನ ಹಾಕ್ತಾ ಇದ್ದಾರೆ. ಒಟ್ಟಾರೆ ಈ ಬಾರಿ ಮೋದಿ ಪ್ರಧಾನಿ ಆಗ್ಬೇಕು ಅಂದ್ರೆ ಮಿನಿಮಮ್ 350 ಸೀಟನ್ನ ಗೆಲ್ಬೇಕಾಗ್ತದೆ. ಒಂದ್ ವೇಳೆ 350 ಸೀಟ್ ಗೆಲ್ಲಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಸರಳ ಬಹುಮತ 270ರಿಂದ 300 ಸೀಟ್ ಒಳಗಡೆ ಬಂದಿದ್ದೆ ಆದ್ರೆ 100ಕ್ಕೆ 100 ಮೋದಿ ಪ್ರಧಾನಿ ಮೋದಿ ಅವರು ಬದಲಾಗ್ತಾರೆ. ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ ಬಹುತೇಕ ಪ್ರಧಾನಿ ಆಗ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇದರ ಬಗ್ಗೆ ಮೋದಿಯನ್ನ ಬದಲಾಯಿಸಿದ್ರೆ ಭಾರತೀಯ ಜನತಾ ಪಕ್ಷ ಕೇಂದ್ರದಲ್ಲಿ ಅಧಿಕಾರವನ್ನ ಮುಂದೆ ಹಿಡಿಯಲು ಸಾಧ್ಯನಾ? ಯೋಗಿ ಆದಿತ್ಯನಾಥ ಮೋದಿಯಷ್ಟು ಪ್ರಭಾವಿಯಾಗಿ ಹೆಸರನ್ನ ಗಳಿಸಲಿಕ್ಕೆ ಸಾಧ್ಯನಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.